ನೀವಿಲ್ಲಿ ನೋಡುತ್ತಿರುವಂಥ ಈ ಮರದ ಹೆಸರನ್ನು ನೀವೆಲ್ಲ ಕೇಳಿಯೇ ಇರ್ತೀರಿ. ಒಂದಲ್ಲ ಒಂದು ರೀತಿ ಅದು ನಿಮ್ಮ ತಲೆಗೆ ಯಾವಾಗಲಾದರೂ ಹೋಗೇ ಇರ್ತದೆ, ಕೇಳಿರ್ತೀರಿ. ಆದರೆ ಈ ಮರ ಮಾತ್ರ ನೋಡಿರೋರು ಭಾಳ ವಿರಳ. ಯಾಕೆಂದರೆ ಈ ಮರ ಎಲ್ಲ ಕಡೆನೂ ಬೆಳೆಯಲ್ಲ. ಎಲ್ಲ ಕಡೆ ಅಂದರೆ ಸಾಮಾನ್ಯವಾಗಿ ಹೊಲಗಳಲ್ಲಿ, ಬದುಗಳಲ್ಲಿ ಅನೇಕ ರೀತಿಯ ಮರಗಳು ಬೆಳೀತವೆ. ಆದರೆ ಈ ಮರ ಹೆಚ್ಚು ಕಾಡಿನಲ್ಲಿ, ಅದು ಗುಡ್ಡ ಬೆಟ್ಟಗಳ ಕಲ್ಲು ಸಂದಿನಲ್ಲಿ ಬೆಳೆಯುವಂಥ ಮರ ಆಗಿದೆ. ಇದು ಭೂತಾಳೆ ಮರ. ಒಂದಲ್ಲ ಒಂದು ರೀತಿ ಕೇಳೇ ಇರ್ತೀರಲ್ವ ಈ ಹೆಸರನ್ನು. ಇದು ಭೂತಾಳೆ ಮರ. ಈ ಭೂತಾಳೆನಲ್ಲಿ ಒಟ್ಟು ಒಂಬತ್ತು ರೀತಿಯ ಭೂತಾಳೆ ಮರ ಇದ್ದಾವೆ ಅಂತ ಹೇಳ್ತಾರೆ. ರಕ್ತ ಭೂತಾಳೆ, ನಾಗಭೂತಾಳೆ, ಬಿಳಿ ಭೂತಾಳೆ, ಉಗುರು ಭೂತಾಳೆ, ದೇವಭೂತಾಳೆ, ಉಗ್ರ ಭೂತಾಳೆ, ನರಕ ಭೂತಾಳೆ, ಕರಿ ಭೂತಾಳೆ, ಕೆಂಪು ಭೂತಾಳೆ. ನೀವಿಲ್ಲಿ ನೋಡ್ತಿರುವಂಥದ್ದು ಬಿಳಿ ಭೂತಾಳೆ. ಧಾರ್ಮಿಕವಾಗಿ ಬಹಳ ಮಹತ್ವ ಇರುವ ಈ ಭೂತಾಳೆ ಮರದಿಂದನ ದೇವರ ಮೂರ್ತಿಗಳನ್ನು ತಯಾರಿಸ್ತಾರೆ. ಮತ್ತು ದೇವರಿಗೆ ಶಕ್ತಿಯನ್ನು ತುಂಬಿಸಲು, ಅಂದರೆ ದೇವರಿಗೆ ಶಕ್ತಿಯನ್ನು ಆವಾಹಿಸಲು ಈ ಭೂತಾಳೆ ಮರವನ್ನು ಬಳಸ್ತಾರೆ ಅಂತೇಳಿ ಹೇಳ್ತಾರೆ. ದೇವರನ್ನು ಕುಳ್ಳಿರಿಸಲಿಕ್ಕೆ ಒಂದು ಪೀಠ ಅಂತ ಮಾಡಿರ್ತಾರೆ. ಆ ಪೀಠವನ್ನು ಕೂಡ ಈ ಭೂತಾಳೆ ಮರದಿಂದಲೇ ತಯಾರಿಸ್ತಾರೆ ಅಂತೇಳಿ ಹೇಳ್ತಾರೆ. ಈ ಭೂತಾಳೆ ಮರದ ಪೀಠವೇ ದೇವ್ರ ಪೀಠ, ಇನ್ಯಾವುದು ಇಡಬಾರ್ದು ಅನ್ನುವ ನಂಬಿಕೆ ಕೂಡ ಇದೆ. ದೇವರಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬಲಿಕ್ಕೆ ಈ ಬಿಳಿ ಭೂತಾಳೆ ಮರವನ್ನು ಬಳಸಿದರೆ, ನಕಾರಾತ್ಮಕ ಶಕ್ತಿನಲ್ಲೂ ಕೂಡ ಈ ಮರದ ಬಳಕೆ ಇದೆ. ಅಂದರೆ ಈ ವಾಮಾಚಾರ, ಮಾಟ, ಮಂತ್ರ ಮಾಡ್ತಾರಲ್ಲ, ಅವರು ಕೂಡ ಈ ಮರವನ್ನು ಬಳಸ್ಕೊಳ್ತಾರೆ. ಈ ಕಾಯಿಲೆ ಕಸಾಲೆ ಮತ್ತು ದೆವ್ವ ಪೀಡೆಗಳ ಕಾಟಕ್ಕೆ ಯಂತ್ರಗಳು ಅಂತ ಕಟ್ತಾರಲ್ಲ, ಆ ಯಂತ್ರಗಳಲ್ಲೂ ಕೂಡ ಈ ಮರದ ಪುಡಿಯನ್ನು, ಈ ಮರದ ಕಡ್ಡಿಗಳನ್ನು ಸೇರಿಸಿಯೇ ಆ ಯಂತ್ರವನ್ನು ತಯಾರಿಸ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಮತ್ತು ಈ ಭೂತಾಳೆ ಮರ ಇರುವ ಕಡೆ ಹುಡುಕೊಂಡು ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಪ್ರಾಣಿಗಳ ಬಲಿಯನ್ನು ಕೂಡ ಈ ಮರಕ್ಕೆ ಕೊಡ್ತಾರೆ. ಅದರಿಂದ ಈ ಏನು ಈ ಈ ನಮ್ಮಲ್ಲಿ ನಕಾರಾತ್ಮಕ ಶಕ್ತಿ ಇರ್ತದಲ್ಲ, ಅದೆಲ್ಲ ಹೋಗ್ತದೆ ಅಂತ ಹೇಳಿ ಹೇಳ್ತಾರೆ. ಮತ್ತು ಬೇರೆಯವ್ರಿಗೆ ಕೇಡು ಮಾಡಲಿಕ್ಕೆ ಕೂಡ ಈ ಮರಕ್ಕೆ ಆ ರೀತಿ ಮಾಡೋದ್ರಿಂದ ಕೆಲವರು ವಾಮಾಚಾರಿಗಳು ಆ ಮಾರ್ಗವನ್ನು ಬಳಸ್ತಾರೆ ಅಂತಲೂ ಹೇಳ್ತಾರೆ. ಈ ಮರದ ಸೈಂಟಿಫಿಕ್ ನೇಮ್ ಏನಪ್ಪ ಅಂದರೆ ಗಿಮೋಟಿಯಾ ರುಟ್ಲೇರಿ ಫಾರ್ಮಿಸ್ ಅಂತ. ಇದರ ಕುಟುಂಬ ಯುಪ್ ಯುಫೋರ್ಲೇಸಿ ಕುಟುಂಬ. ಇದರ ಎಲೆಗಳು ಕೂಡ ನೋಡಲಿಕ್ಕೆ ನಮ್ಮ ಎಲ್ಲಿ ನಮ್ಮ ದ ಈ ಮರದ ಬಗ್ಗೆ ಒಂದಷ್ಟು ನಮಗೆ ಧಾರ್ಮಿಕ ಭಾವನೆಗಳಿದಾವಲ್ಲ, ಅದಕ್ಕೆ ತಕ್ಕನಾಗೇ ಇದ್ದಾವೆ. ನೋಡಿ, ಈ ಎಲೆ ತ್ರಿಶೂಲ ಆಕಾರದಲ್ಲಿ ಇದೆ, ಅಗಲವಾಗಿದೆ, ಮೇಲೆ ತುಂಬ ಹಸಿರಾಗಿರುತ್ತೆ, ಕೆಳಭಾಗದಲ್ಲಿ ಸ್ವಲ್ಪ ಬಿಳಿ, ಅಂದರೆ ಸ್ವಲ್ಪ ರೋಮಗಳಿಂದ ಕೂಡ್ಕೊಂಡು ಬಿಳಿ ಬಣ್ಣದ್ದಾಗಿರ್ತದೆ. ಗೋಲಿಯ ಆಕಾರದ ಹಸಿರು ಕಾಯಿಗಳನ್ನು ಬಿಡುವ ಈ ಮರ ಸಾಮಾನ್ಯವಾಗಿ ಕಾಡುಗಳಲ್ಲಿ, ಅದು ಕಾಡು ಅಂದರೆ ಎಂಥ ಕಾಡಪ್ಪ ಅಂದರೆ ಈ ಬೆಟ್ಟ ಗುಡ್ಡಗಳಿರುವಂಥ ಕಾಡಾಗಿರಬೇಕು, ಅಲ್ಲಿ ಮಾತ್ರ ಇದು ಈ ಬಂಡೆಗಳ ಸಂದಿನಲ್ಲಿ ಹೆಚ್ಚಾಗಿ ಬೆಳೆದಿರ್ತದೆ. ಇದು ನೀವಿಲ್ಲಿ ನೋಡ್ತಿರುವಂಥ ಮರ ಈ ದೇವರಾಯನ ದುರ್ಗದಲ್ಲಿ ಸಾಕಷ್ಟು ಇದ್ದಾವೆ. ಹಾಗೆ ಈಗ ನಾನು ಈ ವಿಡಿಯೋವನ್ನು ಚಿತ್ರೀಕರಿಸಿದ್ದು ಈ ಚಿನಗ ಬೆಟ್ಟದಲ್ಲಿರುವಂತಹ ಈ ಮರವನ್ನು.
ನನಗೆ ತಿಳಿದಂತೆ ಈ ಗಿಡದಿಂದ ಯಾವುದೇ ರೀತಿಯ ಔಷಧಿಯನ್ನು ತಯಾರಿಸ್ತಾರೆ ಅಥವಾ ಇದರ ಎಲೆ, ಬೇರು, ಚಕ್ಕೆಯಿಂದ ಈ ಔಷಧಿಯನ್ನು ತಯಾರಿಸ್ತಾರೆ ಅನ್ನೋದನ್ನು ನಾನು ಕೇಳಲ್ಪಟ್ಟಿಲ್ಲ. ಆದರೆ ಇದನ್ನು ಅದೇ ಮಾಟ ಮಂತ್ರಗಳಿಗೆ ಮತ್ತು ದೈವಿಕ ಕಾರ್ಯಗಳಿಗೆ ಹೆಚ್ಚಾಗಿ ಬಳಸ್ತಾರೆ. ಈ ಮಕ್ಕಳ ಆಟಿಕೆ ವಸ್ತುಗಳನ್ನು ಕೆತ್ತಲಿಕ್ಕೆ ಮತ್ತು ವಿಗ್ರಹಗಳನ್ನು ಕೆತ್ತಲಿಕ್ಕೆ, ಕಲಾತ್ಮಕ ವಿನ್ಯಾಸಗಳನ್ನು ಮಾಡಲಿಕ್ಕೆ ಈ ಮರದ ಹಲಗೆಗಳನ್ನು, ಮರದ ಬಡ್ಡೆಯನ್ನು ಬಳಸ್ತಾರೆ ಅಂತೇಳಿ ಹೇಳ್ತಾರೆ. ಆದರೆ ಗೃಹೋಪಯೋಗಿ ವಸ್ತುಗಳಿಗೆ ಸಾಮಾನ್ಯವಾಗಿ ಈ ಭೂತಾಳೆ ಮರವನ್ನು ಬಳಸಲ್ಲ. ಆದರೆ ಈ ಮರದ ತುಂಡುಗಳನ್ನು, ಈ ಮರದ ಕಡ್ಡಿಗಳನ್ನು ಮನೆಗಳಲ್ಲಿ ದೇವರ ಕೋಣೆಯಲ್ಲಿ ಇಟ್ಟಿರ್ತಾರೆ. ಯಾಕೆ ದೇವರ ಕೋಣೆಯಲ್ಲಿ ಈ ಮರದ ಕಡ್ಡಿ ಅಥವಾ ತುಂಡುಗಳನ್ನು ಇಟ್ಟಿರ್ತಾರಪ್ಪ ಅಂದರೆ, ಆ ಮೂಲಕ ಈ ಮರವನ್ನು, ಈ ಭೂತಾಳೆ ಮರವನ್ನು ಇಡೋದ್ರ ಮೂಲಕ ಆ ಮ ನಮ್ಮ ಮನೆಯ ದೇವರಿಗೆ ಶಕ್ತಿ ಬರ್ತದೆ ಅಂತೇಳಿ ನಂಬಿದ್ದಾರೆ. ಈ ಭೂತಾಳೆ ಮರದ ಬಗ್ಗೆ ಅದೇನೇನೋ ಚಿತ್ರ ವಿಚಿತ್ರವಾದ ಕಥೆಗಳನ್ನು ಹೇಳ್ತಾರೆ. ಆದರೂ ಕೂಡ ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನಷ್ಟೇ ನಾನಿಲ್ಲಿ ಹಂಚ್ಕೊಂಡಿದ್ದೀನಿ. ಹೀಗಾಗಿ ಇದು ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ನೇರವಾಗಿ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಅವರು ಕೂಡ ನೋಡಲಿ. ಇಲ್ಲಿವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.